Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಜೆರ್ಸಿ ಧನ, Congress ವಿಧವೆ, ಇದು Narendra Modi ಅವರ ಬಾಯಾರೆ ಹೇಳಿದ್ದ ಪದಗಳು. ಒಂದಷ್ಟು ವರ್ಷಗಳ ಹಿಂದೆ ಆಡಿದ್ದ ಮಾತುಗಳಿದು. Congress ಪಕ್ಷಕ್ಕೆ ದೀರ್ಘಾವಧಿಗೆ ನೇತೃತ್ವ ವಹಿಸಿದ್ದ Sonia Gandhi ಇದ್ದಾರಲ್ಲ, ಅವರನ್ನ ಗುರಿ ಮಾಡಿ ಮೋದಿಯವರು ಈ ಮಾತುಗಳನ್ನು ಹೇಳಿದರು. ಇನ್ನೊಮ್ಮೆ ಇದೇ ಮೋದಿಯವರು 50 ಕರೋಡ್ ಗರ್ಲ್ ಫ್ರೆಂಡ್ ಅಂತಾನೂ ಮೂದಲಿಸಿದ್ರು. ಅದು ಶಶಿ ತರೂರ್ ಅವರ ಪತ್ನಿ ಸುನಂದಾ ಪುಷ್ಕರ್ ಅವರನ್ನ ಉದ್ದೇಶಿಸಿ ಹೇಳಿದ್ದ ಮಾತುಗಳಾಗಿತ್ತು. ಇವೆಲ್ಲವೂ ಮಹಿಳಾ ವಿರೋಧಿ ಮನಸ್ಥಿತಿಯ ಅಹಮ್ಮಿನ ಮಾತುಗಳಾಗಿತ್ತು. ಇದು ನಿಂದನೆಯ ಮಾತು, ಅವಹೇಳನದ ಮಾತು ಎನ್ನುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ ಮೋದಿಯವರು ಆಡಿದ್ದ ಈ ಪದಗಳು ಒಂದು ಮಹಿಳೆಗೆ ನಿಂದನೆ ಅಂತ BJP ಪಾಳ್ಯಕ್ಕೆ ಅನಿಸೋದಿಲ್ಲ. ಈ ಪದಗಳು ಒಬ್ಬಳು ತಾಯಿಯನ್ನ ನಿಂದಿಸಿರೋದು ಅಂತ BJP ತಪ್ಪೊಪ್ಪಿಕೊಳ್ಳಲ್ಲ. ಯಾಕಂದ್ರೆ ಅವರಿಗೆ ಅವರ ತಾಯಿ ಮಾತ್ರ ತಾಯಿ, ಉಳಿದವರ ತಾಯಿ ಜೆರ್ಸಿ ದನ, Congress ವಿಧವೆ, 50 ಕರೋಡ್ ಗರ್ಲ್ ಫ್ರೆಂಡ್, ಡಗಾರ್, ಸೂರ್ಪನಕಿ ಇತ್ಯಾದಿ ಇತ್ಯಾದಿ ಇತ್ಯಾದಿ. ಅವತ್ತು ಮೋದಿಯವರು Sonia Gandhi ಬಗ್ಗೆ ಕೀಳಾಗಿ ಮಾತಾಡಿದರಲ್ಲ, ಆ Sonia Gandhi ರಾಹುಲ್ ಗಾಂಧಿಗೆ ತಾಯಿ, ಪ್ರಿಯಾಂಕಾ ಗಾಂಧಿಗೂ ತಾಯಿ. ಹಾಗಂತ Rahul Gandhi ಆಗ್ಲಿ ಪ್ರಿಯಾಂಕಾ ಗಾಂಧಿ ಆಗ್ಲಿ ಅದನ್ನ ತಮ್ಮ ರಾಜಕೀಯಕ್ಕೆ ಬಳಸ್ಕೊಂಡಿರ್ಲಿಲ್ಲ, ಅದನ್ನ ರಾಜಕೀಯ ಅಸ್ತ್ರ ಮಾಡಿರ್ಲಿಲ್ಲ. ಮೋದಿಯವರು ತನ್ನ ತಾಯಿಗೆ ಅಪಮಾನ ಮಾಡಿದ್ರು ಅಂತ ಕಣ್ಣೀರು ಸುರಿಸಲಿಲ್ಲ. ತನ್ನ ತಾಯಿಗಾದ ಅವಮಾನ ದೇಶದ ಮಹಿಳೆಯರಿಗೆ ಮಾಡಿದ ಅವಮಾನ ಎಂದು ಭಾಷಣ ಮಾಡಿರ್ಲಿಲ್ಲ. ಅದನ್ನವರು ನಿರ್ಲಕ್ಷ್ಯ ಮಾಡಿಬಿಟ್ಟಿದ್ರು. ಆದರೆ ಈಗ ಮೋದಿಯವರು ಯಾರೋ ತಲೆಕೆಟ್ಟ ಯುವಕರು ಮಾಡಿದ ಕೃತ್ಯವನ್ನ ಮುಂದಿಟ್ಟುಕೊಂಡು ತನ್ನ ತಾಯಿಯನ್ನ ಮತ್ತೊಮ್ಮೆ ರಾಜಕೀಯಕ್ಕೆ ಬಳಸ್ಕೊಂಡಿದ್ದಾರೆ. ತಲೆಕೆಟ್ಟ ಯುವಕರ ಘೋಷಣೆಯನ್ನ Congress ಮತ್ತು RJD ತಲೆಗೆ ಕಟ್ಟಿದ್ದಾರೆ. ವಿಷಯ ಏನಂದ್ರೆ, ರಾಹುಲ್ ಗಾಂಧಿಯವರು ಬಿಹಾರದಲ್ಲಿ ಯಾತ್ರೆಯನ್ನ ಮಾಡಿದ್ರಲ್ಲ, ಆವಾಗ ದರ್ಭಾಂಗ ಜಿಲ್ಲೆಯಲ್ಲಿ ಕೆಲ ಹುಚ್ಚು ಯುವಕರು ಘೋಷಣೆ ಕೂಗಿದ್ದರ ವಿಡಿಯೋ ಒಂದು ವೈರಲ್ ಆಗಿದೆ. ಅಲ್ಲಿ ಕೆಲವು ಯುವಕರು Rahul Gandhi ಮತ್ತು ತೇಜಸ್ವಿ ಯಾದವ್ ಅವರ ಫೋಟೋ ಹಿಡ್ಕೊಂಡು ಪ್ರಧಾನಿ ಮೋದಿ ವಿರುದ್ಧ ಅವಾಚ್ಯ ಪದಗಳಿಂದ ನಿಂದಿಸಿದ್ರು. ಅದರ ವಿರುದ್ಧ ಪೊಲೀಸರು ಕೇಸ್ ಮಾಡಿದ್ದಾರೆ, ಒಬ್ಬನ ಬಂಧನ ಕೂಡ ಆಗಿದೆ. ವಾರದ ಹಿಂದೆ ಬಿಹಾರದ ದರ್ಭಾಂಗ್ನಲ್ಲಿ ಏನು ನಡೀತೋ ಅದು ತಪ್ಪೆ. ಅದನ್ನ ಸಮರ್ಥಿಸಲು ಬೆಂಬಲಿಸಲು ಸಾಧ್ಯವೇ ಇಲ್ಲ. ಅದನ್ನ ರಾಹುಲ್ ಗಾಂಧಿಯು ಸಮರ್ಥಿಸಿಲ್ಲ, Congress ಸಮರ್ಥಿಸಿಲ್ಲ, ತೇಜಸ್ವಿ ಯಾದವ್ ಮತ್ತು RJD ಕೂಡ ಬೆಂಬಲಿಸಿಲ್ಲ. ಎಲ್ಲರೂ ಅದನ್ನ ತಪ್ಪು ಅಂತಾನೆ ಹೇಳಿದ್ದಾರೆ. ಅಲ್ಲದೆ ಅದು BJP ಯ ಸಂಚು ಎಂಬ ಆರೋಪವೂ ಇದೆ. ಇಲ್ಲಿ ಘೋಷಣೆ ಕೂಗಿದವರು BJP ಯ ಏಜೆಂಟರು ಅಂತ Congress ಆರೋಪಿಸ್ತಾ ಇದೆ. BJP ಯವರೇ ರಾಹುಲ್ ಗಾಂಧಿಯ ಯಾತ್ರೆಗೆ ನುಸುಳಿ ಮೋದಿಯವರನ್ನ ಅವರ ತಾಯಿಯನ್ನ ನಿಂದಿಸಿ Congress ಮತ್ತು ರಾಹುಲ್ ಗಾಂಧಿಗೆ ಕೆಟ್ಟ ಹೆಸರು ತರಲು, ಯಾತ್ರೆಗೆ ಕೆಟ್ಟ ಹೆಸರು ತರಲು ಈ ರೀತಿ ಮಾಡಿದ್ದಾರೆ ಅನ್ನೋದು Congress ಈಗಲೂ ಆರೋಪಿಸ್ತಾ ಇದೆ.
ಅದರ ಸತ್ಯಾಸತ್ಯತೆ ಏನಿದ್ರೂ ತನಿಖೆಯಿಂದಲೇ ಗೊತ್ತಾಗಬೇಕು. ಆದರೆ ಅದೇ ವಿಚಾರವನ್ನ ಈಗ ಮೋದಿಯವರು ಕೈಗೆತ್ತಿಕೊಂಡು ತನ್ನ ತಾಯಿಗೆ ಅಪಮಾನ ಮಾಡಲಾಗಿದೆ ಅಂತ Congress ಮತ್ತು RJD ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಇದು ಇಡೀ ದೇಶದ ತಾಯಂದಿರಿಗೆ, ಸಹೋದರಿಯರಿಗೆ ಆಗಿರುವ ಅಪಮಾನ ಅಂತ ಬಣ್ಣಿಸಿದ್ದಾರೆ. ಹಾಗೆ ಅವರು ತನ್ನ ತಾಯಿಯ ಕಷ್ಟದ ದಿನಗಳನ್ನ, ಅವರ ಬಡತನವನ್ನ, ಅವರು ಕಷ್ಟದಲ್ಲಿ ಕುಟುಂಬವನ್ನ ಸಲಹಿದ ರೀತಿಯನ್ನ ನೆನಪಿಸಿಕೊಟ್ಟಿದ್ದಾರೆ. ಆ ಘಟನೆಯನ್ನು ಅವರು ಬಿಹಾರದ ರಾಜಕಾರಣಕ್ಕೆ ಬಳಸಿಕೊಳ್ತಾ ಇದ್ದಾರೆ. ತನ್ನ ತಾಯಿಯನ್ನ ನಿಂದಿಸಿದವರನ್ನ ಬಿಹಾರದ ಜನರು ಕ್ಷಮಿಸಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಆ ಒಂದು ಘಟನೆಗಾಗಿ ಬಿಹಾರದ ಜನ BJP ಗೆ ವೋಟ್ ಕೊಡಬೇಕು ಅನ್ನೋದು ಅವರ ಮಾತಿನ ವರಸೆ ಇದ್ದಂತಿದೆ. ಮೋದಿಯವರು ಬಿಹಾರದ ರಾಜಕಾರಣಕ್ಕಾಗಿ ತನ್ನ ದಿವಂಗತ ತಾಯಿಯನ್ನ ಉಪಯೋಗಿಸಿಕೊಂಡಿದ್ದಾರೆ ಅನ್ನೋದು ಹೊಸ ಆರೋಪ. ಬಿಹಾರದಲ್ಲಿ NDA ಕೂಟದ ಬುಡ ಅಲ್ಲಾಡ್ತಾ ಇದ್ದು ಇಂಡಿಯಾ ಮೈತ್ರಿಕೂಟಕ್ಕೆ ಜನಬೆಂಬಲ ವ್ಯಕ್ತವಾಗ್ತಾ ಇದೆ. Rahul Gandhi ಮತದಾರನ ಅಧಿಕಾರ ಯಾತ್ರೆಗೆ ಅಭೂತಪೂರ್ವ ಜನಬೆಂಬಲ ಕಂಡು ಬಂದಿದೆ. ಇದರಿಂದ ಚಿಂತೆಗೀಡಾಗಿರುವ ಮೋದಿಯವರು ಈಗ ಒಂದು ಘಟನೆಯನ್ನ ಮುನ್ನೆಲೆಗೆ ತಂದು ತನ್ನ ತಾಯಿಯನ್ನ ತೋರಿಸಿ ರಾಜಕೀಯ ಮಾಡ್ತಾ ಇದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಮೋದಿಯವರು ರಾಜಕಾರಣಕ್ಕಾಗಿ ತನ್ನ ತಾಯಿಯನ್ನ ಉಪಯೋಗಿಸಿಕೊಳ್ತಾರೆ ಎಂಬ ಆರೋಪ ಇದೇ ಮೊದಲಲ್ಲ, ಈ ಹಿಂದಿನಿಂದಲೂ ಆ ಆರೋಪಗಳಿದೆ. ಮೋದಿಯವರ ತಾಯಿ ಈಗ ಜೀವಂತ ಇಲ್ಲ. ಕೆಲ ವರ್ಷಗಳ ಹಿಂದೆ ಅವರು ಅಸುನೀಗಿದ್ದಾರೆ. ಅವರು ಜೀವಂತ ಇರುವಾಗ ಮೋದಿಯವರು ಆ ತಾಯಿಯನ್ನ ತನ್ನ ರಾಜಕೀಯ ಲಾಭಕ್ಕೆ ಬಳಸಿಕೊಂಡಿರುವ ಆರೋಪಗಳಿದೆ. ಮೋದಿಯವರು ಗುಜರಾತ್ CM ಆಗಿದ್ದಾಗ ಪ್ರಧಾನಿ ಆದ್ಮೇಲೆ ಯಾವಾಗ್ಲೂ ವರ್ಷಕ್ಕೊಮ್ಮೆ ತಾಯಿಯ ಭೇಟಿಗೆ ಹೋಗ್ತಾ ಇದ್ರು. ಚುನಾವಣೆಗಳು ಬಂದಾಗ್ಲೂ ತಾಯಿ ಬಳಿಗೆ ಹೋಗ್ತಾ ಇದ್ರು. ಒಬ್ಬ ಮಗ ತನ್ನ ತಾಯಿ ಬಳಿಗೆ ಹೋಗುವುದು ಸಾಮಾನ್ಯ ಸಂಗತಿ. ಆದ್ರೆ ಮೋದಿಯವರು ತಾಯಿ ಭೇಟಿ ಮಾಡೋದು ಈ ದೇಶದಲ್ಲಿ ಅಸಾಮಾನ್ಯ ಸಂಗತಿಯಾಗಿತ್ತು. ಒಬ್ಬ ಮಗ ತನ್ನ ತಾಯಿಯನ್ನ ಭೇಟಿ ಮಾಡಲು ಹೋಗಿದ್ದನ್ನ 8-10 ಕ್ಯಾಮೆರಾಗಳು ಕ್ಯಾಪ್ಚರ್ ಮಾಡ್ತಾ ಇತ್ತು. ಅದು ಟಿವಿಗಳಲ್ಲಿ ಲೈವ್ ಕವರೇಜ್ ಆಗ್ತಾ ಇತ್ತು. ಅದಕ್ಕೆ ಮಾಧ್ಯಮಗಳಲ್ಲಿ ಪ್ರಚಾರ ಸಿಗ್ತಾ ಇತ್ತು. ಸೋಷಿಯಲ್ ಮೀಡಿಯಾಗಳಲ್ಲಿ ಮೋದಿ ಮತ್ತು ತಾಯಿ ಭೇಟಿ ವೈರಲ್ ಆಗ್ತಾ ಇತ್ತು. ಮೋದಿ ತನ್ನ ತಾಯಿಯನ್ನ ಭೇಟಿಯಾಗುವುದು ಅವರ ಭಕ್ತ ಸಮೂಹ ಹಾಡಿ ಕೊಂಡಾಡ್ತಾ ಇತ್ತು. ಅಂತಹ ಒಂದು ಭಾಗ್ಯ ಈ ಜಗತ್ತಿನಲ್ಲಿ ಯಾವ ಮಗನಿಗೂ ಸಿಕ್ಕಿರ್ಲಿಕ್ಕಿಲ್ಲ. ಮೋದಿಯವರು ತನ್ನ ತಾಯಿಯನ್ನ ಜೊತೆಯಲ್ಲಿಟ್ಟು ಸಾಕದಿದ್ರು ಪ್ರಚಾರ ಮಾತ್ರ ಬಿಟ್ಟಿಯಾಗಿ ಸಿಗ್ತಾ ಇತ್ತು. ಅದೇ ಶತಾಯುಷಿ ತಾಯಿಯನ್ನ ಮೋದಿಯವರು ನೋಟ್ ಬ್ಯಾನ್ ವೇಳೆ ಬ್ಯಾಂಕ್ನ ಕ್ಯೂನಲ್ಲಿ ನಿಲ್ಲಿಸಿದ್ರು. ಅದರಲ್ಲೂ ಪ್ರಚಾರ ಪಡೆದಿದ್ರು. ಅದರ ಬಗ್ಗೆ ಪರ ವಿರೋಧ ಚರ್ಚೆಗಳೆಲ್ಲ ನಡೆದಿತ್ತು. ಕೊನೆಗೆ ಆ ಶತಾಯುಷಿ ತಾಯಿ ಇಹಲೋಕ ತ್ಯಜಿಸಿದ್ದಾರೆ. ಒಂದು ದೀರ್ಘ ಜೀವನ ನಡೆಸಿ ಹೊರಟು ಹೋಗಿದ್ದಾರೆ. ತನ್ನ ಮಗ ಬಂದು ಭೇಟಿಯಾದಾಗ್ಲೆಲ್ಲ ಅವರ ಮುಖದಲ್ಲಿ ಖುಷಿ, ಸಂತೋಷ ಕಾಣ್ತಾ ಇತ್ತು. ಅದನ್ನ ಕಂಡು ಜನರಿಗೂ ಖುಷಿ ಆಗ್ತಾ ಇತ್ತು. ಅದರಿಂದ ಮೋದಿಯವರ ರಾಜಕೀಯಕ್ಕೂ ಲಾಭ ಆಗಿರ್ಬೋದು, ಲಾಭವೇ ಆಗಿಲ್ಲ ಅನ್ನೋಕೆ ಆಗಲ್ಲ. ಆದ್ರೆ ಆ ಮಗ ತನ್ನ ಜೊತೆ ಬದುಕ್ಲಿಲ್ಲವಲ್ಲ ಅಂತ ಆ ತಾಯಿ ಎಷ್ಟು ವ್ಯಥೆ ಪಟ್ಟಿದ್ದಾರೋ ಏನೋ. ಒಂದ್ ವೇಳೆ ಆ ನೋವು ಅವರು ಅನುಭವಿಸಿದ್ರು ಅದು ನಮಗೆ ಯಾರಿಗೂ ಕಂಡಿಲ್ಲ. ಅದೇನೇ ಇರಲಿ, ಮೋದಿಯವರ ತಾಯಿ ಈಗ ಬದುಕಿಲ್ಲ. ಆದರೂ ಮೋದಿಯವರು ಬಿಹಾರದ ಚುನಾವಣಾ ಸಮಯದಲ್ಲಿ ಅದನ್ನ ನೆನಪಿಸ್ಕೊಂಡಿದ್ದಾರೆ. ತನ್ನ ತಾಯಿಗೆ ರಾಜಕೀಯ ಗೊತ್ತಿಲ್ಲ, ರಾಜಕೀಯಕ್ಕೂ ತನ್ನ ತಾಯಿಗೂ ಸಂಬಂಧವಿಲ್ಲ, ಆಕೆ ಮಾಡಿದ ತಪ್ಪೇನು ಅಂತ ಪ್ರಶ್ನಿಸಿದ್ದಾರೆ. ಮೋದಿಯವರು ಹೇಳಿದ್ದು ಸತ್ಯ, ರಾಜಕೀಯಕ್ಕೂ ಅವರ ತಾಯಿಗೂ ಯಾವುದೇ ಸಂಬಂಧ ಇಲ್ಲ, ಅವರು ತಪ್ಪು ಮಾಡಿಲ್ಲ. ಆದರೆ ತಾಯಿಯನ್ನ ಮುಂದಿಟ್ಟುಕೊಂಡು ಮೋದಿಯವರು ಮಾಡಿರುವ ಒಂದಷ್ಟು ಪ್ರಚಾರದ ಸ್ಟಂಟ್ಗಳು ತಪ್ಪು ಎಂಬ ಅಭಿಪ್ರಾಯ ಇದೆ. ಅದನ್ನ ಇನ್ನಾದರೂ ನಿಲ್ಲಿಸೋದು ಉತ್ತಮ. ಹಾಗೆ ಯಾರ ತಾಯಿಗೂ ಯಾರೂ ನಿಂದನೆ ಮಾಡಬಾರ್ದು ಅಂತ ಮೋದಿಯವರು ಈ ದೇಶಕ್ಕೆ ಹೇಳಬೇಕು. ಅವರ ಪಕ್ಷದವರು ಬೇಕಾದಷ್ಟು ತಾಯಿಯಂದಿರನ್ನ ನಿಂದಿಸ್ತಾರಲ್ಲ, ಅದನ್ನ ಆಡಬೇಡಿ ಅಂತ ಮೋದಿಯವರು ಇನ್ನಾದರೂ ತಿಳಿ ಹೇಳಬೇಕು. ಹಾಗೆ ಜೆರ್ಸಿ ಕೌ, Congress ವಿಧವಾ, 50 ಕರೋಡ್ ಗರ್ಲ್ ಫ್ರೆಂಡ್ ಮುಂತಾದ ಮಹಿಳಾ ವಿರೋಧಿ ಬಾಲಿಶ ಹೇಳಿಕೆಗಳ ಬಗ್ಗೆ ಈಗಲಾದರೂ ಒಂದು ವಿಷಾದ ವ್ಯಕ್ತಪಡಿಸಬೇಕಾಗಿದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.